ಅನ್ನೋ ದೊಡ್ಡ ಚರ್ಚೆಗಿದೆ, ನೀವು ಇಲ್ಲಿವರೆಗೂ ಮಾತಾಡಿಲ್ಲ.
ನಾನು ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ.
ಹೇಳು ಇಲ್ಲ.
ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ, 40 ವರ್ಷ 45 ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ. ಯಾರಿಗೂ ನನ್ನ ಹೆಸರು ಇಡಿ ಅಂತಾಗ್ಲಿ, ನನಗೆ ಡಾಕ್ಟರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದೆ.
ಅಲ್ಲ ಸರ್, ಈಗ ನಿಮ್ಮ ವಿಚಾರ ಇಟ್ಕೊಂಡು, ನಿಮ್ಮ ಹೆಸರು ಇಟ್ಕೊಂಡೆ ಈ
ಅದೇ
ಮೈಸೂರು ಯೂನಿವರ್ಸಿಟಿಯವರು ಡಾಕ್ಟರೇಟ್ ಕೊಡ್ತೀವಿ ಅಂತಂದ್ರು, ನನಗೆ ಬೇಡ ನನಗೆ ಅಂತಂದ್ರು.
ಪರವಿರೋಧ ಚರ್ಚೆ ಇದೆ.
Because doctorate ತಗೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ ಅಂತ.
ಅಲ್ಲ ಸರ್, ನಿಮ್ಮ ಹೆಸರು ಇಟ್ಕೊಂಡೆ ಇಷ್ಟು ರಾಜಕಾರಣ ನಡೀತಾ ಇದೆ.
ಈಗ ರಸ್ತೆ ವಿವಾದ ಕೂಡ ಸಾಕಷ್ಟು ವಿವಾದ ಕಾರಣ ಆಗಿದೆ.
ನಿಮ್ಮ ಅಭಿಪ್ರಾಯ ಏನು ಸರ್? ನಿಮ್ಮ ಹೆಸರು ವಿಚಾರದಲ್ಲಿ ಇಷ್ಟು ರಾಜಕಾರಣ ಆಗ್ತಾ ಇದೆ.
ರಸ್ತೆ ವಿಚಾರ
ಅದಕ್ಕೆ ಬೇರೆ ಎಷ್ಟಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡ.
ಹೇಳಿದ್ದಾರೆ.
ಸರ್, ಇದು ಚಾಮರಾಜನಗರದಲ್ಲಿ
ಸರ್, ಅಲ್ಲಿ ಸರ್, ಯಾಕಂದ್ರೆ ಅಲ್ಲಿಂದ ಒಂದು ನಿಮಿಷ, ಆ ರಸ್ತೆಗೆ ಅಲ್ಲಿಂದ ದೇವಸ್ಥಾನದಿಂದ ರಾಯಲ್ ಹಿಲ್ ಸರ್ಕಲ್ ಯಾವುದೇ ರೀತಿಯಾದ ಹೆಸರಿಲ್ಲ ಸರ್. ಆ ರಸ್ತೆಗೆ ಹೆಸರಿಡಬೇಕು ಅಂತ ಈಗ ನಿರ್ಧಾರ.
KRS ರಸ್ತೆ ಅಂತ ಕರೀತಾರೆ.
ನನಗೇನು ಗೊತ್ತೂ ಇಲ್ಲ, ನಾನು ಕೇಳೂ ಇಲ್ಲ, ಯಾರುವೆ ನನ್ನ ಜೊತೆ ಮಾತಾಡೂ ಇಲ್ಲ, ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ. ನಾ ರಸ್ತೆ ಇಡಬೇಕು ಅಂತಲೂ ಹೆಸರು ಹೇಳಿಲ್ಲ.
ಸರ್, ಚಾಮರಾಜನಗರದಲ್ಲಿ ಕ್ಯಾಬಿನೆಟ್ ಮಾಡ್ಬೇಕಂತಿದ್ರೆ ಅದೇ ಕನ್ಫ್ಯೂಷನ್ ಏನಿದೆ ಸರ್? ಅದು ಡೇಟ್ಗೆ ನಡೆಯುತ್ತಾ ಮುಂದಿನ ತಿಂಗಳು?
No confusion.
No confusion.
February.
February 15ನೇ ತಾರೀಕು ನಡೀತದೆ ಅಲ್ಲಿ.
ಏನ್ ಸರ್ ಅದ್ರ ಉದ್ದೇಶ, ಅದ್ರ ಸ್ಪೆಷಾಲಿಟಿ ಏನಿರುತ್ತೆ ಸರ್?
ಸರ್, ಈಗ ಸರ್.
ಎಲ್ಲ ಕಡೆ ಮಾಡ್ತಾ ಇದೀವಿ ಇದನ್ನ.
ಅಲ್ಲ, ಸ್ಪೆಷಲ್ ಆಗಿ ಏನಾದ್ರು ಇರುತ್ತೆ ಅಂತ ಅಲ್ಲಿ ಜನಕ್ಕೆ ಈ ಸ್ಥಳದಲ್ಲಿ ಮಾಡೋ ಕಾರಣಕ್ಕಾಗಿ ಜನ ಹೆಚ್ಚು ಏನಾದ್ರು ನಿರೀಕ್ಷೆ ಮಾಡ್ಬೋದಾ ಅಂತ?
ಏನ್ ಸ್ಪೆಷಲ್ ಅಂದ್ರೆ ಏನಯ್ಯ? ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ, ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ.